ಹರಿ ಓಂ, ಎಲ್ರಿಗೂ ನಮಸ್ತೆ. Welcome to the ಇನ್ನೊಂದು ವಿಡಿಯೋ, ಇನ್ನೊಂದು ಪಾರ್ಟಿಗೆ welcome. So ಇವತ್ತು ಒಂದು ಗುಡಿಯಲ್ಲಿ ಇದ್ದೀವಿ. ಇಲ್ಲಿ ಇದೆ ಗುಡಿ. ಹಾಂ, ಗುಡಿ ಒಳಗಡೆ ಗರ್ಭಗುಡಿ ಒಳಗೆ ಮಲ್ಕೊಂಡಿದ್ವಿ. ಮಲ್ಕೊಳಕ್ಕೂ ಪುಣ್ಯ ಮಾಡಿರ್ಬೇಕು ಅಂತಾರೆ, ಪುಣ್ಯ ಮಾಡಿರ್ಬೇಕು ಅಂತ ಅಂದರು. ಕಾಲ್ ಮಾಡಿ ಕಾಲ್ ಮಾಡಿ ಹೇಳಿದ್ಕೆ ನನಗೇನೋ ಅನಿಸ್ತಿಲ್ಲ, ಯಾವುದೋ ಜನ್ಮದ ಪಾಪ ಮಾಡಿರೋದಕ್ಕೆ ಬಂದು ಅನಿಸ್ತೈತೆ. ಅಯ್ಯೋ ದೇವರೇ, ನೋಡಿ ಕೆಸರು ಅಂದರೆ ಕೆಸರು ಇಲ್ಲಿ. ಹಾಂ, ಜಾರು ಬೀಳೋದು ಹೆಚ್ಚು ಕಡಿಮೆ ಆದರೆ ಹುಷಾರಾಗಿ ಹೋಗ್ಬೇಕು. ಅಯ್ಯಯ್ಯ ಅಯ್ಯಪ್ಪ ಅಯ್ಯ ಅಯ್ಯ ಜ ಜ ಜ ಜ. ಓಹ್,
ಕರೆಂಟ್ ಹೋಯ್ತು
ಯಾಕೆ ಇತ್ತಲ್ಲ ಅವಲು.
ಕರೆಂಟ್ ಹೋಯ್ತು. ಪವರ್ ಬ್ಯಾಂಕ್ ಯಾಕಲ್ಲ
ಸೊ ನೋಡಿ ಹಿಂಗಿದೆ. ಸೊ ಇವಾಗ ಹೊರಡ್ತಾ ಇದ್ದೀವಿ, ಬ್ಯಾಕ್ ಪ್ಯಾಕ್ ಎಲ್ಲ ಮಾಡ್ಕೊಂಡು ಹೋಗುವ ಬನ್ನಿ. ಈಗ ಮಳೆ ಅಂದ್ರೆ ಮಳೆ ಬರ್ತಿದೆ. ಇಲ್ಲಿ ಟೀ ಎಲ್ಲ ಕಾಸ್ಕೊಟ್ಟಿದ್ದಾರೆ ಅಣ್ಣಾರು. ಗೈಸ್, ಸುಮಾರು ಒಂದು ಎಂಟರಿಂದ ಹತ್ತು ಕಿಲೋಮೀಟ್ರ್ ರೋಡು ಬಂದ್ವಿ.
ಬನ್ನಿ ನಿಲ್ಸ್ಕೊಂಬ.
ಹಾಂ, ಸೊ ರೋಡು ಫುಲ್ ಎಡವಟ್ಟು,
ಇಲ್ಲ, ಅಲ್ಲೇ ಹೋಗಿ ತೊಳಿಸ್ಕೊಂಡ್ ಬಂದ್ಬಿಡಣ ಮರ್ತಿ. ಅಲ್ಲಿಗೆ ಹೋಗ್ಬಿಟ್ಟು ತೊಳಿಸ್ಕೊಂಬರ ಬನ್ನಿ ಬನ್ನಿ. ಇಲ್ಲಿ ಪಾನಿ ವಾಶ್ ಕರ್ತದೆ. ಹಾ, ಜಾತ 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 ಅಲ್ಲಿ ಐತಲ್ಲ.
ಫುಲ್ಲು ಗಲೀಜು, ಫುಲ್ ಎಲ್ಲ ಸಿಡ್ದು ಬಿಟ್ಟಿದೆ ಸೈಕಲ್ ತುಂಬ ಗಲೀಜೆಲ್ಲ ಕೆಸರು. ನೋಡ್ತಾ ಇರ್ಬೋದು ನೀವು, ಕೆಸರು ಕೆಸರು. ಸೈಕಲ್ ಯಾವ ಥರ ಆಗಿದೆ ಅಂತ ನೀವು ನೋಡ್ತಿರ್ಬೋದು. ಫುಲ್ ಒಂದು ಎಂಟರಿಂದ ಹತ್ತು ಕಿಲೋಮೀಟ್ರ್ ಇದೆ ರೋಡು, ರೋಡೇ ಚೆನ್ನಾಗಿಲ್ಲ, ಫುಲ್ ಕೆಸರಾಗಿದೆ, ಹೇಳ್ಬಾರ್ದು ಹಂಗಾಗಿ ಹೋಗಿತ್ತು. ಸೊ ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಎನ್ ಎಚ್ಗೆ ನೋಡುವ. ಒಂದು ಐದು ಕಿಲೋಮೀಟ್ರ್ ರೋಡ್ ಚೆನ್ನಾಗಿದೆಯಂತೆ, ಗೊತ್ತಿಲ್ಲ.
ವರ್ಷ पंधरा वीस दिवस सायकलवर दहा बारा जण मार्केटमध्ये पोरं.
ಸೊ ಫುಲ್ ಎತ್ತೆತ್ತಾಕಿ ಮಡ್ಗಡೆ ಫುಲ್ ಲೂಸ್ ಆಗಿಬಿಟ್ಟಿದೆ. ಸ್ಕ್ರೂ ಡ್ರೈವರ್ ಇಸ್ಕೊಂಡು ಅಂತ ಇತ್ತು ಸ್ಕ್ರೂ ಡ್ರೈವರು ಈಗ ಒಳಗಡೆ ಇದೆ, ಬಿಚ್ಚೋದಕ್ಕಾಗಲ್ಲ, ಸ್ವಲ್ಪ ಟೈಟ್ ಮಾಡ್ಕೊಂತೀನಿ ತಡೀರಿ. ಸೊ ಸೈಕಲ್ ಫುಲ್ ಗಲೀಜಾಯ್ತಲ್ಲ, ಸ್ವಲ್ಪ ತೊಳ್ಕೊಳ ಬನ್ನಿ.
ರಾತ್ರಿಗೆಲ್ಲ ತೊಳೆಯುತ್ತೋ ಸೈಕಲ್ ಹಂಗೆ.
ಬನ್ನಿ, ಅಲ್ಲಿ ಕಾರ್ ತೊಳಿತಾ ಇದ್ದಾರೆ, ಅಲ್ಲಿ ವಾಷಿಂಗ್ ಮಾಡಿಸ್ಬೇಕು. ಸ್ವಲ್ಪ ವಾಶ್ ವಾಶ್ ಕರ್ತ ನೋಡ್ರಿ, ವಾಶ್ ಮಾಡ್ಕೊಂಡು ಸಿಕ್ತು. ಇಲ್ಲಿ ಟೀ ಕೊಡ್ಸಿರೋ ಅಣ್ಣವರು, ಅಂಗಡಿಯವರು, ಟೀ ಕುಡಿತಾ ಇದೀವಿ. ಏನು ಊರ ಇದು, ಯಾವ ನೋಡ್ರೆ ಪಕ್ಕೆ ಮನೆ ಇದ್ದಂಗೆ ಇರುತ್ತೆ. ಸೊ ಟೀ ಕುಡಿದ್ಬಿಟ್ಟು ಅಲ್ಲಿಂದ ನೀರೆಲ್ಲ ಒಂದು ಬಾಟ್ಲು ನೀರು ಕೊಟ್ಟರು, ಅದನ್ನೆಲ್ಲ ಇಸ್ಕೊಂಡು ಹೊರಟ್ವಿ ಇಲ್ಲಿಂದ. ಸೊ ರೋಡು ನೀ ಎಷ್ಟು ದೂರ ಹೆಂಗಿದೆಯೋ ನಿಜವಾಗ್ಲೂ ಗೊತ್ತಿಲ್ಲ. ಅವ್ರಿಗೆ ಕೇಳಿದ್ರೆ ಅವ್ರಿಗೆ ಅರ್ಥ ಆಗಲಿಲ್ಲ. ಐದು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಅಂತಂದರು, ಗೊತ್ತಿಲ್ಲ. ಎನ್ ಎಚ್ ಟಚ್ ಆಗಕ್ಕೆ ಇನ್ನೂ ಹದಿನೈದು ಕಿಲೋಮೀಟ್ರ್ ಇದೆ ಒಟ್ಟಿಗೆ. ಸೊ ಎಷ್ಟು ದೂರ ಹಿಂಗೆ ಹಿಂಗೆ ಐತೆ, ಎಷ್ಟು ದೂರ ಗೊತ್ತಿಲ್ಲ. ಎನ್ ಎಚ್ ಸರಿಯಿಲ್ಲ ಇಲ್ಲಿ. ಎನ್ ಎಚ್ ನಿನ್ನೆ ತೋರಿಸಿದ್ನ ಅನ್ಕೊಂತೀನಿ, ನಿನ್ನೆ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ. ಎನ್ ಎಚ್ ಇದೇ ಪರಿಸ್ಥಿತಿ ಆದರೆ ಎನ್ ಎಚ್ನ ರಿಪೇರ್ ಮಾಡ್ತಾ ಇದ್ದಾರೆ. ಇದು ಏನು ರಿಪೇರು ಇಲ್ಲ, ಏನೂ ಇಲ್ಲ, ಹಾಗೇ ಇದೆ. ಅಯ್ಯೋ ದೇವ್ರೆ. ಆ ಗೂಗಲ್ ಮ್ಯಾಪ್ ನಂಬ್ಕೊಂಡು ಶಾರ್ಟ್ ಕಟ್ ಅಂತ ಬಂದೆ, ಒಂದು ಇಪ್ಪತ್ತು ಕಿಲೋಮೀಟ್ರ್ ಕಡಿಮೆ ಆಗುತ್ತೆ ನಾವು ಹಂಗೆ ಹೋಗೋದಕ್ಕೂ ಹಿಂಗೆ ಹೋಗೋದಕ್ಕೂ. ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಹೆಚ್ಚು ಕಮ್ಮಿ. ಅದಕ್ಕೆ ಹಿಂಗೆ ಬಂದೆ ನಾನು. ರೋಡು ಭಾಳ ಕಚಡವಾಗಿದೆ. ಅಂದರೆ ಅದು ರೋಡ್ ಚೆನ್ನಾಗಿರಲಿಲ್ಲ ಎನ್ ಎಚ್, ಹಂಗಂಗೆ ನಾವು ಹಿಂಗೆ ತಗೊಂಡ್ವಿ, ಅದು ಹಂಗೆ ಐತೆ. ಏನೋ ಅಲ್ಲಿ ಇಪ್ಪತ್ತು ಕಿಲೋಮೀಟ್ರ್ ಭಾಳ ದೂರ ಅಂತ. ಹೌ ಯಪ್ಪ ದೇವ್ರೆ, ಮುಂದೆ ಸಿಗೋ ಎನ್ ಎಚ್ ಆದ್ರೆ ಚೆನ್ನಾಗಿದ್ರೆ ಸಾಕು, ಅಷ್ಟೇ ಬೇಡ್ತೀವಿ, ಇನ್ನೇನು ಬೇಡ. ಹಿಂಗಿದ್ರೆ ರೋಡ್ ನಮ್ಮ ಜರ್ನಿನೂ ಸಾಗಲ್ಲ, ಯಾಕಾರ ಬಂದೀವಪ್ಪ ಅನ್ಸೋಗುತ್ತೆ. ರೋಡ್ ಚೆನ್ನಾಗಿರ್ಬೇಕು ಮೈನ್ಲಿ ರೈಡ್ ಮಾಡ್ಬೇಕು ಅಂದ್ರೆ. ರೋಡೆಲ್ಲ ಚೆನ್ನಾಗಿದ್ದಿದ್ರೆ ಈ ರೋಡಲ್ಲಿ ಫೀಲೇ ಬೇರೆ, ಸಖತ್ ಮಸ್ತ್ ಫೀಲ್ ಇರೋದು. ರೈನ್ ಮಳೆ ಬರ್ತಾ ಇರೋದ್ಕು, ವಾ ಹಾಡು ಬಂದಿರೋದ್ಕು, ವಾ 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 ಎಂತೆಂಥ ಹಾಡು ಬರ್ತಾ ಇದಾವೆ, ರೋಡೇ ಚೆನ್ನಾಗಿಲ್ಲ. ಸೊ ಬನ್ನಿ ಹೋಗುವ. ಈ ರೋಡಲ್ಲಿ ಚೆನ್ನಾಗಿದೆ ಫೀಲ್ ಒಂಥರ. ರೋ ಆಫ್ ರೋಡು ಬೈಕ್ ತಂದಿದ್ರೆ ಮಸ್ತ್ ಫೀಲು. ಬೈಕ್ ತರ್ಬೇಕಿತ್ತು ಇಲ್ಲಿ. ರೋಡಿ ಬೈಕ್ ಚೆನ್ನಾಗಿದೆ ಇವರು ಸೈಕಲ್ಗಿನ. ಸೈಕಲಲ್ಲಿ ಸ್ಟ್ರೆಸ್ ಆಗ್ಬಿಡುತ್ತೆ, ತುಳಿತಾ ತುಳಿತಾ ತುಳಿತಾ.
ಅಪ್ಪು ಡೌನ್ ಎತ್ತೆತ್ತಾಗುತ್ತಲ್ಲ, ಎತ್ತೆತ್ತು ಎಸಿತೈತಿ. ಫ್ರಂಟ್ ಸಸ್ಪೆನ್ಷನ್ ಐತೆ, ಓಕೆ, ಬ್ಯಾಕ್ ಏನಿಲ್ವಲ್ಲ, ಸಖತ್ ಹಾರ್ಡ್. ಪಾಪ ಇವರು ಶಾರ್ಟ್ ಕಟ್ ಅಂತ ನಂಬ್ಕೊಂಬಂದ್ರ ಏನೋ ಪಾಪ. ನೋಡಿ ಪರಿಸ್ಥಿತಿ ಹಿಂಗಿದೆ. ಶಾರ್ಟ್ ಕಟ್ ಅಂತ ನಂಬ್ಕೊಂಬಂದ್ರೆ ಇದೇ ಗೋಳು. ಈ ಗೂಗಲ್ ಮ್ಯಾಪ್ ನಂಬ್ಕೊಂಬಂದ್ರೆ ಇದೇ ಗೋಳು. ಒಂದು ಇಪ್ಪತ್ತು ಕಿಲೋಮೀಟ್ರ್ ಜಾಸ್ತಿ ಆಯ್ತು ಅಂತ ಹಂಗೆ ಹೋಯ್ದ್ರೆ ಏನಾಗ್ತಿಲ್ಲ, ಹಿಂಗೆ ಬಂದ್ರು ಪಾಪ. ಅದು ಕಾರು ನಡೀತೈತೆ ಗುರು, ಅಷ್ಟು ಫೀಲ್ ಆಗಲ್ಲ. ಅದು ಬೇರೆ ಕ್ರೂಸರ್, ಅದು ಸಸ್ಪೆನ್ಷನ್ ಅದು ಕೇಳ್ಬೇಕಾ ಮೊದ್ಲೇನಾ? ಆಫ್ ರೋಡ್ ಮಾಡ್ಬೋದು, ಅದರಲ್ಲಿ ಏನು ಬೇಕಾದ್ರೂ ಮಾಡ್ಬೋದು. ನಮ್ಮ ಸೈಕಲಲ್ಲಿ ಆಗಲ್ಲ. ಇರಲಿ ಪರವಾಗಿಲ್ಲ, ಹೋಗುವ ಬನ್ನಿ. ನಾ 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 ನಾ. ಆಗ್ತಿಲ್ಲ, ಬನ್ನಿ ಮುಂದೆ ಸಿಗ್ತೀನಿ ನಿಮಗೆ. ಸೈಕಲ್ ಒಂದು ಕೈಯಲ್ಲಿ ಹೊಡ್ಯೋಕ್ಕಾಗ್ತಿಲ್ಲ ಗಾಯ್ಸ್. ಒಂದು ವಾಟರ್ ಕ್ರಾಸಿಂಗ್ ಥರ ಇದೆ, ಕ್ರಾಸಿಂಗ್ ಮಾಡುವ ಬನ್ನಿ. ವಾಹ್ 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 ವಾಹ್. ಆಫ್ ರೋಡಿಂಗ್ ಎಲ್ಲರೂ ಬೈಕಲ್ಲಿ ಮಾಡೋರು, ನಾವು ಸೈಕಲಲ್ಲಿ ಮಾಡ್ತಾ ಇದೀವಿ ಆಫ್ ರೋಡಿಂಗ್. ಅಂದ್ರೆ ಸ್ಪೀಡ್ ಹೋಗಕ್ಕಾಗಲ್ಲ, ಎಲ್ಲ ಸಿಡಿದು ಬಿಡುತ್ತ ಮಖಕ್ಕೆಲ್ಲ. ಮಖಕ್ಕೆ ಸಿಡಿದ್ರೆ ಅಂತ ಮಜಾ, ಕಿಚಿ ಕಿಚಿ ಅನ್ನಂಗೆ ಆಗ್ಬಿಡುತ್ತೆ ಒಂಥರ. ಯಾಕಂದ್ರೆ ಕಂಟಿನ್ಯೂಸ್ ರೈಡ್ ಮಾಡ್ಬೇಕಲ್ಲ, ಹಂಗಾಗಿ ಸ್ಪೀಡಾಗಿ ಹೋದ್ರೆ ಚೆನ್ನಾಗಿ ಒಂಥರ. ಆಗಲೇ ಎಲ್ಲ ಕೆಸರೆಲ್ಲ ಸಿಡಿದು ಬಿಟ್ಟಿದೆ. ಅಲ್ಲಿ ತೊಳ್ಕೊಂಬಂದಿದ್ದು ಒಂದ್ಸತಿ ಅಂದರು. ಇನ್ನೊಂದು ವಾಟರ್, ಇನ್ನೊಂದು ವಾಟರ್, ಇನ್ನೊಂದು ವಾಟರ್. ವಾಹ್ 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 ವಾಹ್, ಚೆನ್ನಾಗಿದೆ ಒಂಥರ ಆಫ್ ರೋಡ್ ಫೀಲು. ಬೈಕ್ ತಂದಿದ್ರೆ ಎಂಜಾಯ್ ಮಾಡ್ಬೋದಿತ್ತು ಈ ಕ್ಲೈಮೇಟ್ಗೆ. ಹಿಂಗೆ ನಮ್ಮ ಚಿಕ್ಕಮಗಳೂರು ನೆನಪಾಗ್ತಾಯಿತ್ತು ನನಗೆ. ಕುದುರೆ ಮುಖ. ವಾಹ್ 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 ವಾಹ್. ಗಾಯ್ ಸೈಕಲಲ್ಲಿ ಇಷ್ಟು ಎಂಜಾಯ್ ಮಾಡ್ತಾ ಇದ್ದೀನಿ, ಬೈಕ್ ತಂದರೆ ಇನ್ನೂ ಸಖತ್ ಎಂಜಾಯ್. ಚೆನ್ನಾಗಿದೆ ಒಂಥರ ರೋಡ್, ಆದರೆ ಭಾಳ ದೂರ ಆಗ್ಬಿಡ್ತು, ಸೈಕಲ್ ರೈಡ್ ಮಾಡೋಕ್ಕಾಗ್ತಾ ಇಲ್ಲ. ಇನ್ನು ಇದಾರ ಬೇಕು. ಆ ಕಡೆ ಒಂದು ಹತ್ತು ಕಿಲೋಮೀಟ್ರ್ ಸ್ಟಾಪ್ ಹಾಕೋದ್ಕಿಂತ ಮುಂಚೆ ಬಂದ್ವಲ್ಲ, ಅದಂತೂ ವರ್ಸ್ಟ್ ಅಂದರೆ ವರ್ಸ್ಟ್. ರೋಡ್ ಇತ್ತು ಅಲ್ಲಿ, ಅರ್ಧಂಬರ್ಧ ಕಿತ್ತೋಗಿದೆ, ಜಲ್ಲಿ ಕಲ್ಲು ಎತ್ತ ಎಸೆದಾವೆ, ಇಲ್ಲ ನೀರು ಪಾರದಾವೆ. ಫೀಲ್ ಚೆನ್ನಾಗೈತಿ ಇಲ್ಲಿ ರೋಡು, ಅದಂತೂ ಹೇಳ್ಬಾರ್ದು. ಬನ್ನಿ ಹೋಗುವ, ಇನ್ನೊಂದು ವಾಟರ್ ಕ್ರಾಸಿಂಗ್ ಮಾಡ್ಕೊಂಡು ಹೋಗು. ವಾಹ್ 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 ವಾಹ್. ನಡ್ರಿ ಹೋಗುವ, ಇನ್ನು ಹತ್ತು ಕಿಲೋಮೀಟ್ರ್. ಗೈಸ್ ಇಲ್ಲಿಗೆ ಸ್ವಲ್ಪ ರೋಡು ಚೆನ್ನಾಗಿದೆ, ವಜ್ಜ ಬರ್ತಾ ಒಂದು ಸ್ವಲ್ಪ ಹಿಂದೆ ಇಂದ ಸ್ವಲ್ಪ ಚೆನ್ನಾಗಿದೆ, ಗೊತ್ತಿಲ್ಲ ಎಲ್ಲ ತಿಂಡಿ ಮಾಡುವ ಅಂತ ಬಂದ್ವಿ. ಫುಲ್ ಆಫ್ ರೋಡ್ ಮುಗೀತು. ಎಷ್ಟಾಗ್ತಿದೆ ತಿಂಡಿ ನೋಡುವ ಗೈಸ್. ಇದೇನೋ ಪಲಾವ್ ಇದ್ದಂಗಿದೆ, ಸ್ವಲ್ಪ ತಿಂಡಿ. ಇನ್ನು ಯಜ್ಞ ಹೊಟ್ಟೆ ಹಸ್ವಾಗ್ತಿದೆ, ಸ್ಪೂನ್ ಗೊತ್ತಾಗಲ್ಲ. ಚೆನ್ನಾಗೈತೆ, ಇನ್ನೇ ಮಾಡೋದು, ತಿನ್ಕೋಬೇಕಂತ. ಆಲೂಗಡ್ಡೆ ಎಲ್ಲ ಹಾಕಿದ್ದಾರೆ, ಮಾಡುವ. ಖಾರ ಸ್ನ್ಯಾಕ್ಸ್ ಏನಾನು ಕೊಟ್ಟಿದ್ರು ಸ್ವಲ್ಪ. ಸೊ ಒಂದು ಚಿಕ್ಕ ಸ್ಟಾಪ್ ಹಾಕಿದೀವಿ, ಎನ್ ಎಚ್ ಸಿಕ್ತು ಹೈವೇ, ನೋಡುವ.
ತುಂಬಾ ಮಳೆ ಬರ್ತಿದೆ ಮಹಾರಾಷ್ಟ್ರ, ಸಖತ್ ಮಳೆ ನಾನ್ ಸ್ಟಾಪ್ ಎರಡು ಮೂರು ದಿನದಿಂದ. ಇವತ್ತಂತೂ ಬೆಳಗ್ಗೆಯಿಂದ ಕಂಟಿನ್ಯೂಸ್ ಆಗಿ ಹಿಡಿದಿದೆ.
ನಿನ್ನೆ ಫುಲ್ ನೈಟ್ ಬಂತು, ಇವತ್ತು ಫುಲ್ ಬೆಳಗ್ಗೆನೇ ಬರ್ತೈತೆ.
ಆದ್ರೂ ನಾವು ಸ್ಟಾಪ್ ಮಾಡಿಲ್ಲ, ರೈನ್ ಕೋಟ್ ಹಾಕೊಂಡು ಹೊಡಿತಾ ಇದೀವಿ.
ನೋಡುವ, ಇನ್ನು ಸಾವಿರ ಕಿಲೋಮೀಟ್ರ್ ಐತೆ ವಾರಣಾಸಿ. ನೋಡುವ. ಆಗ ಒಂದು ಚಿಕ್ಕ ಸ್ಟಾಪ್ ಹಾಕಿದ್ವಿ, ಅಂದರೆ ಹೋಗ್ತಾ ಜೋಳ ತಿನ್ನುವ ಅಂತ. ಜೋಳ ಮತ್ತು ಸೇಪೆಕಾಯಿ ತಿನ್ನುವ. ಸೇಪೆಕಾಯಿ ಒಂದು ಚೆನ್ನಾಗಿ ಕಾಣತ್ತೆ ಇಲ್ಲ, ಪಕ್ಕ ದೊಡ್ಡವು. ಸೇಬೆಹಣ್ಣು ಅಂತ ಮಾಡೋದು ಫುಲ್ ಗುಡುಕ್ತೈತೆ. ಹೆಂಗ ಹೋದ ಏನೋ ಅಂತ ಮುಂದೆ ಜೋಳ ತಿಂತ ಇದೀವಿ. ಫುಲ್ ಫುಲ್ ಮಳೆ ನೋಡು, ಫುಲ್ ಮಳೆ ಅಂದ್ರೆ ಮಳೆ. ನಾಂದೇಡಿಗೆ ಬಂದ್ವಿ, ನಾಂದೇಡ ಅಂತ ಇದೆ ಸಿಟಿ. ಸೊ ಇಲ್ಲೊಂದು ಊಟ ಮಾಡುವ ಅಂತ, ಚಪಾತಿ ಊಟ. ಹ್ಮ್ ಚಪಾತಿ ಇಲ್ಲೊಂಥರ ದಪ್ಪ ಮಾಡ್ತಾರೆ. ಹ್ಮ್ ಊಟ ಮಾಡ್ಬಿಟ್ಟು ನೋಡುವ. ಮಳೆ ಫುಲ್ ಮಳೆ ಇಲ್ಲಿ. ಮೂರು ದಿನ ಅಲರ್ಟ್ ಏನೋ ಕೊಟ್ಟಿದ್ದಾರೆ, ಅಷ್ಟು ಮಳೆ. ಬೆಳಗ್ಗೆಯಿಂದ ಕಂಟಿನ್ಯೂಸ್ ಬರ್ತಾನೆ ಐತೆ. ನೋಡುವ. ಇಲ್ಲ ಅಂದ್ರೆ ಹೋಗ್ತಾ ಇದೀವಿ. ಇದೊಂದು ಬಂಕಿಗೆ ಸಿ ಎನ್ ಜಿಗೆ ನಿಂತ್ಕೊಂಡಿದಾವೆ ನಿಂತ್ಕೊಂಡಿದಾವೆ ಕಾರು. ಹಾ ಏ ಅಪ್ಪ, ಇಷ್ಟೊಂದು ಕ್ಯೂ, ಅಷ್ಟೊಂದು ಬೇಡಿಕೆ ಇದೆಯಾ ಸಿ ಎನ್ ಜಿಗೆ? ಆಯಿ ಮೈ ಗಾಡ್, ಇಷ್ಟೊಂದು ಬೇಡಿಕೆನಾ ನೋಡಿ. ಅಲ್ಲಿ ಮುಂಟ ನಿಂತ್ಕೊಂಡಿದ್ದ ಕ್ಯೂ. ಯಪ್ಪ, ಎಲ್ಲಿ ನೋಡಿದ್ರು ಹಂಗೆ ಕಾಣ್ತಾ ಇದಾರೆ C N G C N G C N ಜಿಗೆ. ಯಾರು ಪೆಟ್ರೋಲ್ ಹಾಕ್ಸೋದೇ ಇಲ್ವಾ? ಎಲ್ಲ ಸಿ ಎನ್ ಜಿ ಮೇಲೆ ಬಿದ್ದಿದಾರ. ಅಷ್ಟೊಂದು ಮೈಲೇಜ್ ಕೊಡುತ್ತಾ ಅದು? ಯಪ್ಪ ದೇವರು, ಇವರೆಲ್ಲ ಯಾವ ಕಾಲಕ್ಕೆ ಸಿ ಎನ್ ಜಿ ಹಾಕನ? ಇಲ್ಲಿ ನಿಂತ್ಕೊಂಡಿರೋರು ಕೊನೆಗೆ ನಿಂತ್ಕೊಂಡಿದ್ದಾರೆ. ಎಲ್ಲಿ ನೋಡಿದ್ರೆ ಹಿಂಗೆ ಇರ್ತದೆ ಸಿ ಎನ್ ಜಿಗೆ. ಆಲ್ಮೋಸ್ಟ್ ಒಂದು ಹತ್ತು ಕಾರ್ ಆದ್ರೂ ನಿಂತಿರ್ತದೆ ಕ್ಯೂ. ಏನೋ ಗೊತ್ತಿಲ್ಲ, ಅಷ್ಟೊಂದು ಬೇಡಿಕೆ ಇದೆಯೋ ಏನೋ, ಅಷ್ಟೊಂದು ಸಿಗ್ತಾ ಇಲ್ವೋ ಸಿ ಎನ್ ಜಿ. ಒಟ್ಟಿಗೆ ನಮ್ಮ ವಸ್ತ್ರದಲ್ಲಿ ನಾನು ನೋಡಿಲ್ಲ ಈ ಥರ ಸಿ ಎನ್ ಜಿ ಬೇಡಿಕೆನ. ಇಲ್ಲಿ ನೋಡ್ತಾ ಇದ್ದೀನಿ. ಆ ಬನ್ನಿ ಹೋಗುವ, ಯಾವ್ದಾರ ಬಂಕಷ್ಟೇ ಪ್ಲಾನ್ ಮಾಡುವ ನೋಡ್ರಿ ಹೋಗುವ. ಸೊ ಸ್ಟೇಗೆ ಇಲ್ಲೊಂದು ಸೊ ಇಲ್ಲೊಂದು ಪೆಟ್ರೋಲ್ ಬಂಕ್ ಸಿಕ್ತು. ಸೊ ಸ್ಟೇ ಮಾಡುವ ಅಂತ. ಬೆಳಗಿಂದ ಮಳೆ ಬಂದಿರೋದ್ರಿಂದ ಸಖತ್ ಸ್ಟ್ರೆಸ್ ಆಗ್ಬಿಟ್ಟಿದೆ, ಆಗ್ತಾನೇ ಇಲ್ಲ. ಒಂದು ಅರವತ್ತು ಕಿಲೋಮೀಟ್ರ್ ಬಂದೀವಿ ಅಷ್ಟೇ ಇವತ್ತು, ಆಗ್ತಿಲ್ಲ. ಅದಕ್ಕೆ ಇಲ್ಲಿ ಸೈಕಲ್ ನಿಲ್ಸ್ಕೊಂಡಿವಿ. ಇಲ್ಲ ಒಂಥರ ಅಫಿಷಿಯಲ್ ಆಗಿದೆ ಟೆಂಟ್ ಇಲ್ಲಿ ಹೊಡೆದು ಬಿಡ್ತೀವಿ ಇವತ್ತು. ಆಗಲ್ಲ ಗುರು, ಮೈಕಾಲು ನೋವಾಗ್ಬಿಟ್ಟಿದೆ, ಚಳಿ ಚಳಿ, ಚಪ್ಪಲಿ ಬೇರೆ ಹಾಕಿಲ್ವಲ್ಲ, ಶೀತ ಭಾಳ ಆಗ್ತಾ ಇದೆ. ಸೊ ಇವತ್ತು ಇಲ್ಲಿ ಮಲ್ಕೊಂಬಿಟ್ಟು ನಾಳೆ ಹೊರಡುವ. ಇಲ್ಲಿ ಟೆಂಟ್ ಹಾಕ್ಬಿಟ್ಟು ಸಿಗ್ತೀನಿ ತಡ್ರಿ ನಿಮಗೆ. ಗೈಸ್, ಊಟ ಮಾಡ್ತಾಯಿದ್ದೀನಿ. ಸೊ ಇದೇನಪ್ಪ ಅಂದರೆ ಪನ್ನೀರ್, ಇದು ಚಿಕನ್ ಅನ್ಕೊಬಿಡಿ. ಸೊ ಏನೂ ಸಿಗಲಿಲ್ಲ, ಇದೊಂದು ಬಂಕಲ್ಲಿ ಇದೀವಲ್ಲ. ಸೊ ಫ್ಲ್ಯಾಶ್ ಏನೋ ಇದೆ ಇಲ್ಲಿ ಬಂಕಲ್ಲಿ, ಇದು ಹೈವೇ ಬಂಕು. ಏನಂದ್ರೆ ಏನೂ ಸಿಗಲಿಲ್ಲ, ಅದಕ್ಕೆ ಇದೊಂದು ಡಾಬಾದಲ್ಲಿ ಪನ್ನೀರು ಅನ್ನ ತಗೊಂಬಂದೆ ತಿನ್ನುವಂತ. ಇದನ್ನೇ ಊಟ ಮಾಡಬೇಕು, ಕವರ್ ಮೇಲೆ ಊಟ ಪರಿಸ್ಥಿತಿ. ಇದೇನು ಮಾಡೋಂಗಿಲ್ಲ, ಎಲ್ಲ ಥರನೂ ಅನ್ಸರ್ಸ್ಕೊಂಡು ಹೋಗ್ಲೇಬೇಕು. ಊಟ ಮಾಡುವ. ಅಲ್ಲೇ ಊಟ ಮಾಡೋ ಬರ್ಬೋದಿತ್ತು, ಅದೆಲ್ಲ ಡಾಬಾ ಅಲ್ವಾ, ನಿಮಗೆಲ್ಲ ಗೊತ್ತಿರುತ್ತೆ ಏನಂತ, ನಾನೇನು ಹೇಳ್ಬೇಕಾಗಿಲ್ಲ. ಡಾಬಾ ಹೈವೇ ಪಕ್ಕದಲ್ಲಿ ಡಾಬಾ ಇದು, ಅರ್ಥ ಆಗ್ತದೆ ಅನ್ಕೊಂತೀನಿ. ಅದಕ್ಕೆ ಪಾರ್ಸಲ್ ತಂದ್ಬಿಟ್ಟು ಟೆಂಟ್ ಒಳಗಡೆ ತಿಂತಾಯಿದ್ದೀನಿ. ತಿಂದ್ಬಿಟ್ಟು ಮಲ್ಕೋಬೇಕಿಲ್ಲ ಇವತ್ತು, ಊಟ ಮಾಡಿಬಿಟ್ಟು ಸಿಗ್ತೀನಿ. ಸೊ ಟೆಂಟ್ ಇಲ್ಲಿ ಹಾಕೊಂಡಿದ್ದೀವಿ. ಸೊ ಸೈಕಲ್ಸ್ ಇಲ್ಲಿದೆ. ಕ್ಯಾಮ್ರಾ ಅಷ್ಟು ಕ್ಲಿಯರಿಟಿ ಬರ್ತಾ ಇಲ್ಲ ಅನ್ಕೊಂತೀನಿ, ಅದು ಯಾಕೋ ಗೊತ್ತಿಲ್ಲ. ಮಳೆಗೆ ನಿಂತಲ್ಲ ಅದಕ್ಕೆ ಅನ್ಸುತ್ತೆ, ಎಲ್ಲಿ ಪರವಾಗಿಲ್ಲ. ಸೊ ಇದೊಂದು ವಿಡಿಯೋಲಿ ಎಂಡ್ ಆಗುತ್ತೆ. ಇವತ್ತಿನ ನಮ್ಮ ಜರ್ನಿ ಇಷ್ಟ ಆಗಿರುತ್ತೆ. ಸೊ ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗುವ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಬಾಯ್.